Abhimanyu ಈ ಬಾರಿಯೂ ಕೂಡ ದಸರಾದಲ್ಲಿ ಭಾಗಿಯಾಗ್ತಾರೆ. ಬಹಳಷ್ಟು ನಿರೀಕ್ಷೆ ಪ್ರತಿ ವರ್ಷ ರೀತಿ ಈ ವರ್ಷವೂ ಕೂಡ ಇರುತ್ತೆ. ಅಲ್ಲದೆ ಈ ವರ್ಷ ಜಾಸ್ತಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ Abhimanyu ಗೆ ಉಟ್ಕೊಂಡಿದ್ದಾರೆ. ಯಾಕೆಂದ್ರೆ ಅರ್ಜುನ ಇನ್ಸಿಡೆಂಟ್ ಬಳಿಕವೇ ಆಕ್ಚುಯಲ್ ಆಗಿ ಇಡೀ ಕರ್ನಾಟಕದಾದ್ಯಂತ ಒಂದು ಆನೆ ಪ್ರಿಯರು, ಆನೆ ಲವರ್ಸ್ ಜಾಸ್ತಿ ಆಗಿದ್ದು. ಮುಂಚೆನೂ ಕೂಡ ಇದ್ರು, ಇಲ್ಲ ಅಂತಲ್ಲ. ಆದ್ರೆ ಆಕ್ಚುಯಲ್ ಆಗಿ ಒಂದು ಅರ್ಜುನನ ಮೇಲೆ ಜಾಸ್ತಿ ಪ್ರೀತಿ, ಬೆಟ್ಟದಷ್ಟು ಪ್ರೀತಿ, ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡೋಕೆ ಶುರು ಮಾಡಿದ್ದು ಅರ್ಜುನ ನಮ್ಮನ್ನೆಲ್ಲ ಬಿಟ್ಟೋದಂತ ಟೈಮ್ನಲ್ಲೇ. ಸೊ ಹೇಳ್ತಾರಲ್ಲ, ಬಿಟ್ಟೋದ್ಮೇಲೆ ಕಂಪ್ಲೀಟ್ ಆಗಿ ಒಂದು ಅಂದ್ರೆ ಬೆಲೆ ಗೊತ್ತಾಗೋದು ಅಂತ. ಅಲ್ಲಿ ಅರ್ಜುನನ ಒಂದು ಬೆಲೆ ಎಲ್ರಿಗೂ ಕೂಡ ಪ್ರೂವ್ ಆಯ್ತು. ಎಂತ ಒಂದು ಲೆಜೆಂಡ್ ಆಗಿದ್ದ, ಎಂತ ಒಂದು ಕೆಲಸವನ್ನ ಮಾಡ್ತಿದ್ದ. ಇಷ್ಟು ದೊಡ್ಡ ಆನೆ ಹೋಯ್ತು ಅಂದ್ರೆ ಇವತ್ತಿಗೂ ಕೂಡ ನಿಜಕ್ಕೂ ನಂಬಕ್ಕಾಗ್ತಿಲ್ಲ. ಅನ್ಡಿಫಿಟೇಬಲ್ ಆಗಿದ್ದ ಅರ್ಜುನ. ಸೊ ಯಾವ ರೀತಿ ಹೋಯ್ತು ಅಂತ ಕೇಳೋದಾದ್ರೆ ಅಲ್ಲಿ ಒಂದು ವೀಕ್ನೆಸ್ ಆಗಿತ್ತು, ಅದಕ್ಕೋಸ್ಕರನೇ ಅರ್ಜುನ ಹೋಗಿದ್ದು, ಬೇರೆ ಯಾವ ಉದ್ದೇಶದಿಂದಲ್ಲ. ಆಮೇಲೆ ಒಂದು ನಿರ್ಲಕ್ಷ್ಯದಿಂದ ಹೋಗಿದ್ದು. ಆತನಿಗೆ ಒಂದು ಪವರ್ ಇರ್ಲಿಲ್ಲ, ಪವರ್ ಕುಗ್ಗಿತ್ತು ಅಂತಲ್ಲ, ಪವರ್ ಇತ್ತು, ಆದ್ರೆ ಅಲ್ಲಿ ವೀಕ್ನೆಸ್ ಆಯ್ತಲ್ಲ, ಅದಕ್ಕೋಸ್ಕರ ಹೋಗಿದ್ದು ಅರ್ಜುನ. ಈಗ ಆಮೇಲಿಂದ ಒಂದು ಬಹಳಷ್ಟು ರೀತಿ Abhimanyu ಮೇಲೆ ಒಂದು ಬಹಳಷ್ಟು ಕಾನ್ಫಿಡೆನ್ಸ್ ಆಗಿರ್ಬೋದು, ಜವಾಬ್ದಾರಿ ಕೂಡ ಇನ್ನ ಜಾಸ್ತಿ ಆಯ್ತು. ಯಾಕೆಂದ್ರೆ ಇರೋದು ಒಬ್ಬನೇ ಕ್ಯಾಪ್ಟನ್. ಸೊ ಹೀಗಾಗಿ ಆತ ಕೆಲಸ ಮಾಡ್ಲೇಬೇಕಾಗುತ್ತೆ, ಬೇರೆ ದಾರಿ ಇಲ್ಲ. ಹಾಗಾಗಿ ಒಂದು ಜವಾಬ್ದಾರಿ ಜಾಸ್ತಿ ಆಯ್ತು. ಎಲ್ಲ ಕಾರ್ಯಾಚರಣೆಯಲ್ಲಿ ಒಂದೊಂದೇ ಬಳಸ್ಕೊಂತ ಬಂದ್ರು. ಒಟ್ಟಿನಲ್ಲಿ ಈಗ ದಸರಾದಲ್ಲಿ, ಈ ವರ್ಷ ದಸರಾ ಇದೆಯಲ್ಲ, ಇನ್ನಷ್ಟು ಜಾಸ್ತಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ, ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇದೆ. ಸೊ ಹಾಗಾಗಿ ಒಂದು ಆಫೀಸರ್ಸ್ ಆಗಿರ್ಬೋದು ಎಲ್ಲರೂ ಕೂಡ Abhimanyu ನ ಚೆನ್ನಾಗಿ ತಿನ್ನಿಸುವುದು, ಆತನಿಗೆ ಒಂದು ಡಯಟ್ ಪ್ಲಾನ್, ಊಟ ಮಾಡಿಸುವುದು, ಜೊತೆಗೆ ಟೇಕ್ ಕೇರ್ ಮಾಡುವುದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಿದ್ದಾರೆ. ಅವ್ರಿಗೆ ಗೊತ್ತಿದೆ ಈಗ ಜನರ ಕಣ್ಣು ಎಲ್ಲವೂ ಕೂಡ ಆನೆ ಮೇಲೆ ಇದೆ ಅಂತ. ಸೊ ಹಾಗಾಗಿ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಯಾವುದೇ ರೀತಿ ನಿರ್ಲಕ್ಷ್ಯ ಮಾಡದೆ ಜವಾಬ್ದಾರಿಯಿಂದ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಈ ವರ್ಷ ದಸರಾ ಕೂಡ ತುಂಬಾ ಚೆನ್ನಾಗಿ ನಡೆಯುತ್ತೆ. Abhimanyu ನೇ ಮತ್ತೊಮ್ಮೆ ಕ್ಯಾಪ್ಟನ್, ನಂಬರ್ ಇರುವಂತ ಕ್ಯಾಪ್ಟನ್, ಸಾಕಷ್ಟು ರೀತಿಯಲ್ಲಿ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಚೆನ್ನಾಗಿ ಮಾಡ್ಲಿ, ನೀವು ಕೂಡ ಆಲ್ the best ಅಂತ ವಿಶ್ ಮಾಡೋದನ್ನ ಮರಿಬೇಡಿ.